ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆ, ಇವತ್ತು ಸೋಮವಾರ ಪೂಜೆ ಎಲ್ಲ ಆಯಿತು. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ ಹಾಗೆ ಆ, ಒಂದು ಜಾಬ್ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳಿದ್ದೆ. ವರ್ಕ್ ಫ್ರಮ್ ಹೋಮ್ ಜಾಬು, ನಮ್ಮಂಥ ಗೃಹಿಣಿಯರು ಮನೆಯಲ್ಲಿ ಕೂತು ಮಾಡುವಂಥ ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ನಾನು ಹೇಳ್ತಾ ಇರೋ ಜಾಬ್ ಬಂದು ಮನೇಲೇ ಒಂದು ಆ್ಯಂಡ್ರಾಯ್ಡ್ ಫೋನ್ನ ಯೂಸ್ ಮಾಡಿಕೊಂಡು ಮಾಡೋ ಅಂಥದ್ದು. ಆಲ್ಮೋಸ್ಟ್ ಎಲ್ಲರೂ ಗೃಹಿಣಿಯರು ಅಂತ ಹೇಳಿದ್ರೆ ಮನೇಲೇ ಇರ್ತೀವಿ, ಮನೇಲೇ ಕೂತು ಇದ್- ಇದ್ದು ಒಂದು ಕೆಲಸನ ಏನಾದರೂ ಹುಡ್ಕೋಬೇಕು ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಅಂಥವರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಕೆಲವೊಬ್ರು ಪಾರ್ಟ್ ಟೈಮ್ ಜಾಬು ಕೂಡ ಈ ಇದನ್ನ ಮಾಡ್ತಾರೆ. ಎಷ್ಟೋ ಜನ ಈ ಥರ ನಾವು ಮನೆಯಲ್ಲೇ ಕೂತ್ ಮಾಡಬೇಕು ಅಂತೇಳಿ ಕೆಲಸನ ಹುಡುಕ್ತಾ ಇರೋರು ತುಂಬ ಜನ ಮೋಸ ಹೋಗಿರ್ತಾರೆ. ಆ, ಎಷ್ಟೊಂದು ಆ್ಯಪ್ಗಳನ್ನ ನೋಡಿದ್ದೀವಿ ನಾವು, ಅದರಲ್ಲೆಲ್ಲ ತುಂಬ ಜನ ಮೋಸ ಹೋಗಿರ್ತಾರೆ. ಆ, ಯಾ ಬಂಡವಾಳ ಓಕೆ ಮ್ಯಾಕ್ಸಿಮಮ್ ನಾವು ಕೆಲಸ ಹುಡುಕ್ತಾ ಹೋದಾಗ ಏನು ಮಾಡ್ತಾರೆ, ಎಲ್ಲರೂ ನಮ್ಮ ಹತ್ರನೇ ಬಂಡವಾಳನ ಕೇಳ್ತಾರೆ, ಅಂದರೆ ಬಂಡವಾಳ ಹಾಕಿಸ್ತಾರೆ. ಆಮೇಲೆ ಅದು ಬರೋಕ್ಕೆ ನಾವು ತುಂಬ ಕಷ್ಟ, ನಾವು ಹಾಕಿರೋ ಬಂಡವಾಳ ತೊಗೊಳಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ನಾನು ಕೆಲವು ತುಂಬ ಕಡೆ ಇದನ್ನೆಲ್ಲ ನೋಡಿದ್ದೀನಿ. ಯಾವ್ದಾದ್ರು ಟ್ರೈ ಮಾಡೋಣ ಅಂತ ಹೋದಾಗ ಎಲ್ಲರೂ ಕೂಡ ಇದು ಬಂಡವಾಳನ ನಮ್ಮಿಂದನೇ ಹಾಕಿಸ್ತಾರೆ. ಹಾಗಾಗಿ ಯಾವುದೇ ಇನ್ವೆಸ್ಟ್ ಮಾಡದೆ ಒಂದು ಕೆಲಸದ ಬೇಕು ಕೆಲಸ ಬೇಕು ಅಂತ ಹೇಳಿ ಹುಡುಕ್ತಾ ಇರೋರಿಗೆ ಇದೊಂದು ಇನ್ಫಾರ್ಮೇಷನ್ನು. ಜೆನ್ಯೂನ್ ಜಾಬ್ ಆಗಿರುತ್ತೆ ಇದು. ಪೇಮೆಂಟು ಕೂಡ ನಿಮಗೆ ಯಾವುದೇ ಮೋಸ ಆಗಲ್ಲ. ಆ, ಯಾವುದಪ್ಪ ಜಾಬ್ ಅಂತ ಹೇಳಿದ್ರೆ ಜಿಯೋ ಟೆಲಿಕಾಲರ್ ಜಾಬು. ಡಿ ಜಿಯೋದು ಟೆಲಿಕಾಲಿಂಗ್ ಪ್ರೋಗ್ರಾಮ್ ಬಂದು ಒಂದು ಫೋರ್ ಇಯರ್ಸ್ ಬ್ಯಾಕ್ ಶುರುವಾಗಿರುವಂಥದ್ದು. ಇದರಲ್ಲಿ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ನಿಮಗೇನು ಕ್ವಾಲಿಫಿಕೇಷನ್ ಇರಬೇಕು ಈ ಕೆಲಸ ಮಾಡೋದಕ್ಕೆ ಅಂತ ಹೇಳಿದ್ರೆ, ತುಂಬ ಡಿಗ್ರಿ ಎಲ್ಲ ಆಗಿರಬೇಕು ಅಂತೆಲ್ಲ, ಪಿ ಯು ಸಿ ಪಾಸ್ ಆಗಿದ್ರು ಸಾಕು ನಿಮಗೆ ಈ ಜಾಬ್ನ ಕೊಡ್ತಾರೆ. ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಬೇಕಷ್ಟೆ. ಸ್ವಲ್ಪ ಇಂಗ್ಲೀಷ್ ಹಿಂದಿ ಸ್ವಲ್ಪ ಟಚ್ಚಲ್ಲಿದ್ದು, ಕಸ್ಟಮರ್ಸ್ ಇಂಗ್ಲೀಷ್ ಹಿಂದಿ ಕಸ್ಟಮರ್ಸ್ ಇರ್ತಾರಲ್ವ, ಹಾಗಾಗಿ ಮಾತಾಡುವಂಥ ಮಾತಾಡೋಷ್ಟು ಸ್ವಲ್ಪ ನಾಲೆಡ್ಜ್ ಇದ್ದರೆ ಸಾಕು. ಜಿಯೋ ಟೆಲಿಕಾಲರ್ ಜಾಬ್ ಏನಪ್ಪ ಅಂತ ಅಂದರೆ, ಈಗ ಎಲ್ಲರೂ ಕೂಡ ಆ್ಯಂಡ್ರಾಯ್ಡ್ ಫೋನ್ನ ಯೂಸ್ ಮಾಡ್ತಾ ಇರ್ತೀವಿ. ಅವರಿಗೆ ರೀಚಾರ್ಜ್ ವ್ಯಾಲಿಡಿಟಿ ಮುಗ್ದಿರುತ್ತೆ ಜಿಯೋ ಸಿಮ್ದು. ಆ್ಯಕ್ಚುಲಿ ಜಿಯೋ ಸಿಮ್ದೇ ಬರೋದು ನಮಗೆ. ಅವ್ರದ್ದಕ್ಕೆ ನಾವು ಕಾಲ್ ಮಾಡಿ ನಿಮ್ಮದು ವ್ಯಾಲಿಡಿಟಿ ಪ್ಯಾಕ್ ಮುಗ್ದಿದೆ, ರೀಚಾರ್ಜ್ನ ಮಾಡ್ಕೊಳ್ಳಿ ಅಂತ ಹೇಳುವಂಥ ಪ್ರೋಗ್ರಾಮ್ ಆಗಿರುತ್ತೆ. ಇದನ್ನು ನೀವು ಆ, ಯಾವ ರೀತಿ ತೊಗೋಬೋದು ಅಂದರೆ ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ನಿಯರ್ ಜಿಯೋ ಆಫೀಸಲ್ಲಿ ಹೋಗಿ ಅಪ್ರೋಚ್ನ ಕೂಡ ಮಾಡ್ಬೋದಾಗಿರುತ್ತೆ. ಆ್ಯಕ್ಚುಲಿ ಈ ಕೆಲಸ ಮಾಡಬೇಕು ಅಂತ ಅಂದರೆ ತುಂಬ ತಾಳ್ಮೆ ಇರಬೇಕು ಮತ್ತು ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಬೇಕು. ಮತ್ತು ಹೆಡ್ಏಕು ಅಥವಾ ನಮಗೆ ಮೈಗ್ರೇನ್ ಇದೆ ಅನ್ನೋರಿಗೆ ಈ ಕೆಲಸ ಆಗಲ್ಲ. ಯಾಕೆಂದರೆ ದಿನಕ್ಕೆ ಇಷ್ಟು ಕಾಲ್ಸ್ ಅಂತ ಬರುತ್ತೆ ಲೀಡ್ಸು, ಅದನ್ನು ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಏನಪ್ಪ ಅಂತ ಅಂದರೆ, ಇದಕ್ಕೆ ಒಂದು ಆ್ಯಪನ್ನ ಕೊಡ್ತಾರೆ ನಿಮಗೆ. ನೀವು ಕೆಲಸ ಜಾಯ್ನ್ ಆಗಬೇಕಾದ್ರೆ ನಿಮಗೆ ಒಂದಿನ ಇಂಟರ್ವ್ಯೂ ಇರುತ್ತೆ, ಒಂದಿನ ಲಾಗಿನ್ ಸಾರಿ ಆನ್ಬೋರ್ಡಿಂಗ್ ಇರುತ್ತೆ. ಅದನ್ನು ಆದ ನಂತರ ನಿಮಗೆ ಆ್ಯಪ್ನ ಅವರೇ ಇನ್ಸ್ಟಾಲ್ ಮಾಡಿಕೊಟ್ಟಿರ್ತಾರೆ ಮೊಬೈಲಿಗೆ. ಅಲ್ಲಿ ನೀವು ಒಂದು ಸಿಮ್ನ ತೊಗೋಬೇಕಾಗತ್ತೆ ಅಷ್ಟೇ. ಅಂದರೆ ಜಿಯೋದೊಂದು ಸಿಮ್ ಅವರೇ ಕೊಡ್ತಾರೆ. ಅದಕ್ಕೆ ರೀಚಾರ್ಜ್ ಒನ್ ಒನ್ ಮಂತ್ ಮಾತ್ರ ನಾವು ಮಾಡಿಸ್ಬೇಕಾಗತ್ತೆ. ಇನ್ನು ಪ್ರತಿ ತಿಂಗಳು ಕೂಡ ಅವರೇ ರೀಚಾರ್ಜ್ನ ಮಾಡಿಸ್ತಾರೆ. ಅಪ್ರಾಕ್ಸಿಮೇಟ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೇ. ಅದೊಂದು ಸಿಮ್ ತೊಗೊಂಡು ನಾವು ಕೆಲಸನ ಶುರು ಮಾಡಬೇಕಾಗತ್ತೆ. ಇದಕ್ಕೆ ನಾವು ಪ್ರತಿ ತಿಂಗಳು ಅವರೇ ಕಂಪ್ನಿ ಕಡೆಯಿಂದ ರೀಚಾರ್ಜ್ನ ಮಾಡಿಸ್ತಾರೆ. ಅದೇ ನಂಬರಿಂದ ನಾವು ಕಾಲ್ನ ಮಾಡಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ, ಇದು ಎಫ್ ಎಸ್ ಎಮ್ ಪ್ರೋಗ್ರಾಮ್ ಅಂತ ಬಂದು ಆ್ಯಪ್ನ ಡೌನ್ಲೋಡ್ ಮಾಡ್ತಾರೆ. ಅದರಲ್ಲಿ ನಿಮಗೆ ಪ್ರೋಗ್ರಾಮ್ಸ್ಗಳು ಬರುತ್ತೆ. ನಿಮಗೆ ಒಂದು I ಡಿನೂ I D create ಮಾಡಿಕೊಟ್ಟಿರ್ತಾರೆ. ನೀವು ಆನ್ಬೋರ್ಡಿಂಗ್ ಹೋದಾಗ ಆ ಐ ಡಿನ ಹಾಕಿ ನೀವು ಕೆಲಸನ ಶುರು ಮಾಡಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆ್ಯಪ್ ಓಪನ್ ಆಗುತ್ತೆ. ನಾವು ನಿಮಗೆ ಎಂಟು ಗಂಟೆವರೆಗೂ ಟೈಮ್ ಇರುತ್ತೆ ನೈಟು. ಅಲ್ಲಿವರೆಗೂ ಅಷ್ಟರೊಳಗಡೆ ನೀವು ಯಾವಾಗಾದರೂ ಲಾಗಿನ್ ಆಗಿ ಕೆಲಸನ ಮಾಡ್ಕೋಬೋದು. ಇವಾಗ ಒಂಬತ್ತು ಗಂಟೆಗೆ ಲಾಗಿನ್ ಆಗಬೇಕು ಅಂತಿಲ್ಲ. ಕೆಲವು ಕಡೆ ಕೇಳಿದರೆ ಒಂಬತ್ತು ಗಂಟೆಗೆ ಒಂದು ನಿಮಿಷನೂ ಕಡಿಮೆ ಆಗಂಗಿಲ್ಲ ಅಂತ ಹೇಳಿದ್ರೆ ಆ ಥರ ಇಲ್ಲ. ಒಂಬತ್ತು ಗಂಟೆಗೆ ಆ್ಯಪ್ ಓಪನ್ ಆಗುತ್ತೆ, ನೀವು ಯಾವಾಗಲಾದರೂ ಲಾಗಿನ್ನ ಆಗ್ಬೋದು. ಅದು ಯಾವ ರೀತಿ ವಿಜುವಲಿ ಕೂಡ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ನಿಮಗೆ ಮೂರು ಪ್ರೋಗ್ರಾಮ್ಗಳು ಬರುತ್ತೆ. ಇವಾಗ ಅಟ್ ಪ್ರೆಸೆಂಟ್ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ. ರೀಚಾರ್ಜ್ ರಿಮೈಂಡರ್ ಮತ್ತು S C plus, stay connected plus ಮತ್ತು ವಿನ್ ಬ್ಯಾಕ್ ಅಂತ ಹೇಳಿ. ಈಗ ಮೊದಲು ಎರಡೇ ಇತ್ತು, ಇವಾಗ ವಿನ್ ಬ್ಯಾಕ್ ಅಂತ ಹೊಸದಾಗಿ ಒಂದು ಆ್ಯಡ್ ಮಾಡಿದ್ದಾರೆ. ಈ ಮೂರು ಪ್ರೋಗ್ರಾಮ್ನ ನೀವು ಕೆಲಸ ಮಾಡಬೇಕಾಗತ್ತೆ. ನಿಮಗೆ ಪ್ರತಿ ಆರ್ ಆರ್ ಪ್ರೋಗ್ರಾಮ್ ಅಂದರೆ ರೀಚಾರ್ಜ್ ರಿಮೈಂಡರ್ ಅನ್ನೋ ಪ್ರೋಗ್ರಾಮಲ್ಲಿ ದಿನಕ್ಕೆ ನೂರು ಲೀಡ್ಸ್ ಬರುತ್ತೆ. ಅದರಲ್ಲಿ ನೀವು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಕಾಲ್ಸ್ ಎಫೆಕ್ಟಿವ್ನ ಮಾಡಬೇಕಾಗತ್ತೆ. ಅಂದರೆ ಒಂದು ಎಫೆಕ್ಟಿವ್ ಕಾಲ್ ಲೆಕ್ಕ ಅಂದರೆ ಫಾರ್ಟಿ ಸೆಕೆಂಡ್ ನೀವು ಕಸ್ಟಮರ್ ಹತ್ರ ಮಾತಾಡಬೇಕು. ಆ ಕಸ್ಟಮರ್ ಹತ್ರ ಮಾತಾಡಿ ಅವರು ರೀಚಾರ್ಜ್ನ ಮಾಡಿಕೊಂಡ್ರೆ ನಿಮಗೆ ಅದು ಒಂದು ರೀಚಾರ್ಜ್ ಕೌಂಟ್ ಬರುತ್ತೆ. ಪೇಔಟು ಕೂಡ ನೀವು ಕೆಲಸಕ್ಕೆ ಜಾಯ್ನ್ ಆಗಬೇಕಾದ್ರೆ ಹೇಳ್ತಾರೆ ಇಷ್ಟಿಷ್ಟು ಪೇಔಟ್ ಇರುತ್ತೆ ಅಂತ, ಯಾವ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಒಂದು ಮಂತಿಗೆ ಇಷ್ಟು ಎಫೆಕ್ಟಿವ್ ಕಾಲ್ ಆಗಬೇಕು ಮತ್ತು ಇಷ್ಟು ರೀಚಾರ್ಜ್ ಆಗಬೇಕು ಅಂತ ಇರುತ್ತೆ. ನೀವು ಪ್ರಾಂಪ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋರಾದರೆ ಮಾತ್ರ ಕೆಲಸಕ್ಕೆ ಜಾಯ್ನ್ ಆಗಬೇಕು. ಯಾವುದೇ ರಜಾ ಇರಲ್ಲ, ಭಾನುವಾರನೂ ಕೂಡ ರಜಾ ಇರಲ್ಲ, ಭಾನುವಾರನೂ ಕೂಡ ಕೆಲಸ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ಎಸ್ ಸಿ ಪ್ಲಸ್ ಪ್ರೋಗ್ರಾಮಲ್ಲಿ ನಿಮಗೆ ಟೆನ್ ಡೇಸ್ ಟೈಮ್ ಇರುತ್ತೆ. ಒಂದು two fifty three hundred leads ಬಂದಿರುತ್ತೆ. ಅಂದರೆ ತ್ರೀ ಹಂಡ್ರೆಡ್ ಕಸ್ಟಮರ್ಸ್ದು, ಟು ತ್ರೀ ಹಂಡ್ರೆಡ್ ಬರಲ್ಲ, ಅದರೊಳಗಡೆಗೆ ಬರುತ್ತೆ. ಅವ್ರದ್ದು ನಂಬರ್ಗಳನ್ನ ನಿಮಗೆ ಸೆಂಡ್ ಮಾಡಿ ವಿತ್ ನಂಬರ್ ಜೊತೆಗೆ ಕೊಟ್ಟಿರ್ತಾರೆ. ಅವರಿಗೆ ನೀವು ಕಾಲ್ ಮಾಡಿ ಈ ಥರ ರಿಮೈಂಡ್ ಮಾಡಬೇಕಾಗತ್ತೆ. ಕಸ್ಟಮರ್ಸ್ ಕೆಲವೊಂದು ಟೈಮಲ್ಲಿ ನಿಮಗೆ ರ್ಯಾಶಾಗಿ ಮಾತಾಡ್ಬೋದು. ಅದು ಅದಕ್ಕೋಸ್ಕರ ಏನು ಹೇಳ್ತಾರೆ, ಕೆಲಸ ಮಾಡ್ಬೇಕಾದ್ರೆ ಪೇಷನ್ಸ್ ಇರಬೇಕು ಅಂತ. ಅವ್ರ ಅವ್ರ ಹತ್ರ ತಾಳ್ಮೆಯಿಂದ ಮಾತಾಡಿ ನೀವು ಕನ್ವಿನ್ಸ್ನ ಮಾಡಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ವಿನ್ ಬ್ಯಾಕ್ ಅಂತ ಇವಾಗ ಹೊಸ ಪ್ರೋಗ್ರಾಮ್ ಅದು ಅದು ಎಲ್ಲಿವರೆಗೆ ಬರುತ್ತೆ ಗೊತ್ತಿಲ್ಲ. ಈಗ ಏನು ಅಟ್ ಪ್ರೆಸೆಂಟ್ ಇದೆ ಅದನ್ನು ಹೇಳ್ತಾ ಇದ್ದೀನಿ. ವಿನ್ ಬ್ಯಾಕಲ್ಲಿ ನಿಮಗೆ ನಮ್ಮ ಜಿಯೋ ನೆಟ್ವರ್ಕಿಂದ ಬೇರೆ ಕಡೆಗೆ ಹೋಗಿರ್ತಾರೆ ಅವರು, ಬೇರೆ ನೆಟ್ವರ್ಕಿಗೆ, ಅವ್ರನ್ನ ವಾಪಸ್ ಕರ್ಕೊಂಬರೋದು, ಅದು ಈ ಹೊಸದಾಗಿ ಆ್ಯಡ್ ಆಗಿರೋವಂಥ ಪ್ರೋಗ್ರಾಮು. ಈ ಕೆಲಸನ ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಇದ್ದರೆ ನಿಮಗೆ three to five hours time ಕೊಡಲೇಬೇಕಾಗುತ್ತೆ ಈ ಕೆಲಸಕ್ಕೆ. ಕೆಲವೊಬ್ರು ಪಾರ್ಟ್ ಟೈಮ್ ಮಾಡ್ತೀವಿ ಅಂತ ಹೇಳ್ತಾರೆ, ಅದು ಅವರವರ ಅವರವರ ಎಬಿಲಿಟಿ, ಮಾಡಿದ್ರೆ ಮಾಡ್ತಾರೆ ಅನಿಸುತ್ತೆ. ಆದರೆ ನಾನು ನನ್ನ ಪ್ರಕಾರ ಒಂದು ಈ ಕೆಲಸನ ನೀವು ಮಾಡಬೇಕಂತ ಹೇಳಿದ್ರೆ ಪಾರ್ಟ್ ಟೈಮ್ ನಾವು ಜಾಬಾಗಿ ತೊಗೊಂಡ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. Three to five hours time ಕೊಡಬೇಕಾಗಿರೋದ್ರಿಂದ ಮನೇಲಿ ಯಾರನ್ನ ಗೃಹಿಣಿಯರಾಗಿರ್ತೀರ ಅವ್ರಿಗೂ ಅವರು ಈ ಕೆಲಸನ ಮಾಡ್ಬೋದು ಅಂತ ಹೇಳಿ ಹೇಳ್ತೀನಿ. ಯಾಕೆ ಅಂದರೆ ಫುಲ್ ಅವ್ರೇನು ಟಾರ್ಗೆಟ್ ಕೊಟ್ಟಿರ್ತಾರೆ ಅದನ್ನು ರೀಚ್ ಆಗಬೇಕಂತ ಹೇಳಿದ್ರೆ ಒಂದು ತ್ರೀ ಟು ಫೈವ್ ಅವರ್ಸ್ ಬೇಕಾಗುತ್ತೆ. ಹಾಗಾಗಿ ಇದಿಷ್ಟು ಇದು ಈ ಜಾಬ್ನ ಇನ್ಫಾರ್ಮೇಷನ್ ಆಗಿತ್ತು. ಪೇಔಟ್ ಎಲ್ಲ ಹೇಗೆ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಒಂದು ಅರೌಂಡ್ ಮೊದಲೆಲ್ಲ ಸ್ವಲ್ಪ ಈಗ ಚೆನ್ನಾಗಿತ್ತು ಪೇಔಟ್, ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಪೇಔಟು. ಹಾಗಾಗಿ ಒಂದು ಅರೌಂಡ್ ಫೋರ್ ಟು ಏಯ್ಟ್ವರೆಗೂ ತೊಗೋಬೋದು. ಮೂರು ಪ್ರೋಗ್ರಾಮ್ ಕೆಲಸನ ಮಾಡಿದ್ರೆ ಏಯ್ಟು ಟೆನ್ವರೆಗೂ ತೊಗೋ ತೊಗೊಳ್ಳೋರು ಫಿಫ್ಟೀನ್ವರೆಗೂ ತೊಗೋತಾರೆ. ಒಂದು ನಾನು ಒಂದು ಮಿನಿಮೈಸಾಗಿ ಹೇಳ್ತಾರೆ, ನೀವು ಮೇಡಮ್ ಅಷ್ಟು ಹೇಳಿದ್ರಿ ಆಗಲ್ಲ ಇದು ಅಂತ ಹೇಳಿದ್ರೆ, ಒಂದು ಪರ್ಫೆಕ್ಟಾಗಿ ಅವ್ರು ಹೇಳಿರೋ ಟಾರ್ಗೆಟ್ನ ರೀಚ್ ಮಾಡಿದ್ರೆ ನೀವು ಫೋರ್ ಟು ಏಯ್ಟ್ ತೌಸಂಡ್ವರೆಗೂ ತೊಗೋಬೋದು. ಆದರೆ three to five hours time ಕೊಡಲೇಬೇಕು. ಯಾವುದೇ ನೀವು ಮೈಗ್ರೇನ್ ಹೆಲ್ತ್ ಇಶ್ಯೂಸ್ ಏನಾದರೂ ಇದೆ ಅಂತ ಹೇಳಿದ್ರೆ ಆಗಲ್ಲ. ಫ್ಲೂಯೆಂಟಾಗಿ ನಾವು ಯಾವುದೇ ತಲೆನೋವೇನು ಬರಲ್ಲ ನಮಗೆ ಮಾತಾಡ್ತೀವಿ ಅನ್ನೋರಾದರೆ ಈ ಕೆಲಸಕ್ಕೆ ಜಾಯಿನ್ ಆಗ್ಬೋದು. ಯಾವುದೇ ಬಂಡವಾಳನ ಹಾಕೋ ಹಾಗಿಲ್ಲ. ಜೆನ್ಯೂನ್ ಜಾಬ್ ಇದೆ, ಪೇಔಟ್ಗೆ ಯಾವುದೇ ಮೋಸ ಕೂಡ ಆಗೋದಿಲ್ಲ. ಹಾಗಾಗಿ ಈ ಜಾಬನ್ನು ಟ್ರೈ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಈ ವಿಜುವಲಿ ನಿಮಗೆ ಇವಾಗ ತೋರಿಸ್ತೀನಿ ನೋಡಿ.
ಸ್ಕ್ರೀನ್ ರೆಕಾರ್ಡ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಆ್ಯಪ್ ಅದು, ಎಫ್ ಎಸ್ ಎಮ್ ಆ್ಯಪು. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು I D number ಬರುತ್ತೆ. ಅದಾದ ನಂತರ ಪಾಸ್ವರ್ಡ್ ಕೊಡಬೇಕು. ಪಾಸ್ವರ್ಡ್ ಕೊಟ್ಟ ನಂತರ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಅದಾದ ನಂತರ ಇದು ಆ್ಯಪು ಓಪನ್ ಆಗುತ್ತೆ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ನಾನು ಎಲ್ಲ ಬ್ಲರ್ ಮಾಡಿದ್ದೀನಿ, ಅಲ್ಲೆಲ್ಲ ಕೆಲವು ನಂಬರ್ಸ್ಗಳೆಲ್ಲ ಇದ್ವು, ಹೆಸರುಗಳೆಲ್ಲ ಇರುತ್ತೆ ಅಂತ ಹೇಳಿ. ಅಲ್ಲಿ ನಿಮಗೆ ಪ್ರೋಗ್ರಾಮ್ಸ್ ಎಲ್ಲ ಬರುತ್ತೆ. ಇದು ವೈಟ್ ಲಿಸ್ಟಲ್ಲಿ ಬರೋದೆಲ್ಲ ಪ್ರೋಗ್ರಾಮ್ಸು. ಅದರಲ್ಲಿ ನಿಮಗೆ ಈ ರೀತಿ ಲೀಡ್ಸ್ಗಳನ್ನ ಕಳಿಸಿರ್ತಾರೆ. ಅದಕ್ಕೆ ನೀವು ನಂಬರ್ಸ್ಗಳಿಗೆ ಕಾಲ್ನ ಮಾಡಿ ನೀವು ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಪ್ರತಿದಿನವೂ ಕೂಡ ಮುಂಚೆನೇ ಹೇಳಿದಾಗೆ ಲೀಡ್ಸ್ಗಳು ಬರುತ್ತೆ. ಒಂದೊಂದು ಪ್ರೋಗ್ರಾಮ್ಗೆ ಒಂದೊಂದು ಆರ್ ಆರ್ ಪ್ರೋಗ್ರಾಮಲ್ಲಿ ನಿಮಗೆ ಡೈಲಿ ಕಾಲ್ಸ್ ಮಾಡಲೇಬೇಕು. ಎಸ್ ಸಿ ಪ್ಲಸ್ ಪ್ರೋಗ್ರಾಮಿಗೆ ನಿಮಗೆ ಟೈಮ್ ಇರುತ್ತೆ ಟೆನ್ ಡೇಸು. ವಿನ್ ಬ್ಯಾಕಿಗೂ ಕೂಡ ಟೈಮ್ ಇರುತ್ತೆ. ಹಾಗಾಗಿ ಅದನ್ನು ನೀವು ಆ ಟೈಮಿಗೆ ತಕ್ಕಂತೆ ಕಾಲ್ಸ್ನ ಮಾಡಬೇಕಾಗತ್ತೆ. ಡೈಲಿ ನಿಮಗೆ ಫೈವ್ ಅವರ್ಸ್ ಬೇಕೇ ಬೇಕಾಗುತ್ತೆ ಎಲ್ಲ ಪ್ರೋಗ್ರಾಮ್ಗಳನ್ನ ಮಾಡೋದಕ್ಕೆ. ಇದಿಷ್ಟು ಈ ಆ್ಯಪ್ನ ಇನ್ಫಾರ್ಮೇಷನ್.
ಇದಿಷ್ಟು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ. ನೋಡಿ, ಆಸಕ್ತಿ ಇರೋರು ಜಾಯಿನ್ ಆಗಿ ಕೆಲಸನ ಮಾಡ್ತೀವಿ ಅಂತ ಹೇಳಿ ಪ್ರಾಂಪ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳೋರು ಈ ಜಾಬ್ಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.